Area is appreciated and place on record. Yes, ಎಲ್ಲಾದ್ರೂ ಹಾಕಿ ನೋಡ್ರಿ, ಒಂದು ಹೆಣ್ಮಗಳು ಆ ಮಗು ಇಟ್ಕೊಂಡು, ಒಂದು ತಿಂಗಳು ಮಗು ಇಟ್ಕೊಂಡು ಹೋರಾಟ ಮಾಡಕ್ ಬಂದಿದ್ದಾರೆ. ದಯವಿಟ್ಟು ಇದೆಲ್ಲ ನೀವು ಫಾಲೋ ಮಾಡ್ಬೇಕು. ಬೇರೆಯವರು, ಸಾರ್ವಜನಿಕರು ಇಂಥ ಫಾಲೋ ಮಾಡ್ರಿ, ಜೆನ್ಯೂನ್ ಕೇಸ್ ಹಾಕಿ, ನಾನು ಸಪೋರ್ಟ್ ಮಾಡ್ತೀನಿ. ಆ ಅಮ್ಮನಿಗೆ ಒಂದು ಕ್ಲಾಪ್ ಮಾಡಿ, ಅದು ಸೇರ್ಕೊಂಡು ಒಂದು ಒಳ್ಳೆ ಮಾಡ್ತಾರಲ್ಲ, ಅದಕ್ಕೆ ಅಂಥವ್ರನ್ನ ಎಂಕರೇಜ್ ಮಾಡಬೇಕು. ಅವ್ರು ವಸೂಲಿಗೆ ಹೋಗದೇ ಇದ್ರೆ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ, you should appreciate her. Yes, next area is appreciated and place on record. Yes, ಎಲ್ಲಾದ್ರೂ ಹಾಕಿ ನೋಡ್ರಿ, ಒಂದು ಹೆಣ್ಮಗಳು ಆ ಮಗು ಇಟ್ಕೊಂಡು, ಒಂದು ತಿಂಗಳು ಮಗು ಇಟ್ಕೊಂಡು ಹೋರಾಟ ಮಾಡಕ್ ಬಂದಿದ್ದಾರೆ. ದಯವಿಟ್ಟು ಇದೆಲ್ಲ ನೀವು ಫಾಲೋ ಮಾಡ್ಬೇಕು. ಬೇರೆಯವರು, ಸಾರ್ವಜನಿಕರು ಇಂಥ ಫಾಲೋ ಮಾಡ್ರಿ, ಜೆನ್ಯೂನ್ ಕೇಸ್ ಹಾಕಿ, ನಾನು ಸಪೋರ್ಟ್ ಮಾಡ್ತೀನಿ. ಆ ಅಮ್ಮನಿಗೆ ಒಂದು ಕ್ಲಾಪ್ ಮಾಡಿ, ಅದು ಸೇರ್ಕೊಂಡು ಒಂದು ಒಳ್ಳೆ ಮಾಡ್ತಾರಲ್ಲ, ಅದಕ್ಕೆ ಅಂಥವ್ರನ್ನ ಎಂಕರೇಜ್ ಮಾಡಬೇಕು. ಅವ್ರು ವಸೂಲಿಗೆ ಹೋಗದೇ ಇದ್ರೆ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ, you should appreciate her. Yes, next.